ನಿನಗೆ ಯಾರ ಮುಟ್ಟಿದ್ರಂದ್ರ ಅವ್ರನ್ನ ಮೆಟ್ಟ ಮೆಟ್ಲೆ ಹೊಡೆದ್ವಾ.
ಯಾಕ?
ವಿಚಾರ ಮಾಡು.
ಹೆಂಗ?
ಕಾಲ್ಮಾನ ಮೊದ್ಲ ಬಹಳ ಸೂಕ್ಷ್ಮ.
ಹೌದೌದು.
ಅಕ್ಕಿ ನೋಡಿದ್ರೆ ಒಬ್ಬೊಬ್ಬಕ್ಕೆ ಅಡ್ಡಾಡಕ್ಕಿ.
ಹ್ಮ್ ಹ್ಮ್.
ನಾಳೆ ಅಕಸ್ಮಾತ್ ಅಕ್ಕಿನ ಯಾರ ಹಿಡಿದು ರೇಪ್ ಮಾಡಿಬಿಟ್ರೆ?
ನೀ ಬೇರೆ ಹಿಂದ ಅಡ್ಡಾಡಕತ್ತಿ.
ಅವನ್ ತಂಗಿ ಅಂದ್ರೆ ನಂಬಿಕೆ ಹೋಗಿರ್ಲ ನಿಮ್ಮ ಮೌನ.
ಹ್ಮ್. ಹೆಂಗಾರ ಮಾಡಿ ನಿಮ್ ತಂಗಿ ನನಗ ಕೊಟ್ಟು ಮದುವೆ ಮಾಡ್ಬೇಕು.
ಇಲ್ಲೇ ಮಕ್ಕತನ.
ಇಲ್ಲ ಕೇಳ್ತೀನಿ.
ಅದೇ ಇನ್ನು ಮುಂದೆ ಐತ್ ಮಗ ನಿನ್ನ ಕಾರ್ಯ ಕರ್ಮ.
ಆ?
ಇದು ಕಾರ್ಯಕ್ರಮ ದೋಸ್ತ.
ಹಾ. ಹಾ.
ಈಗ ಅಕ್ಕಿ ಬರ್ತಾಳ.
ಬರ್ತಾಳ.
ಬಂದ ಕೂಡ ನಿನ್ನ ಪ್ರೀತಿ ವಿಚಾರನೆಲ್ಲ ಆಕಿಗೆ ತಿಳಿಸು.
ಹ್ಮ್ ಹ್ಮ್ ಹ್ಮ್.
ಆಕಿ ಒಪ್ಪಲ್ಲ.
ಮತ್ತೆ ಹೊಯ್ಕೊಳಕ್ ಹೇಳಿ ನಮಗನ.
ಹೆಣ್ಮಕ್ಳು ಯಾವತ್ತು ಸೋಲಂಗಿಲ್ಲ.
ಹ್ಮ್.
ಮೊದಲು ಗಂಡಸರು ನಾವು ಸೋತು ಆಮೇಲೆ ಅವ್ರನ್ನ ಸೋಲಿಸ್ಬೇಕಪ್ಪ.
ಹ್ಮ್. ಆಹಾ, ಸೋತ ಗೆದ್ದ ವೀರ. ಅದಕ್ಕ ಸಂಘದ ರೊಕ್ಕ ತೆಗೆದು
ಹಂಗ ಸುದ್ದಿನ ತೆಗ್ಯಾಕ ಬೇಡ ನಿಮ್ಮ ಮೌನ.
ಏಸ್ ಮೂರು ಬಿಟ್ಟೆ ಅವನ.
ಏ, ನಿಮ್ಮ ಓಯ್, ಈಗ ಅಕ್ಕಿ ಬರ್ತಾಳ, ಬಂದು ನಿಂಗ್ ಬೈತಾಳ.
ಹಾ.
ಬೈಸ್ಕೊ.
ಯಾಕ?
ಪ್ರೀತಿಗೆ, ಪ್ರೀತಿಗೆ.
ಇದು ಪ್ರೀತಿಗೆ?
ಹಾ.
ಹಾ, ಎಲ್ಲಿ ತಗೋ.
ಒದಿತಾಳ. ಹಾ, ಒದಿಸ್ಕೊ ಒದಿಸ್ಕೊ.
ಇದು ಯಾಕ?
ಪ್ರೀತಿಗೆ, ಪ್ರೀತಿಗೆ.
ಇದು ಪ್ರೀತಿಗೆ? ಏ, ಇವ್ರು ಹೇಳ್ಯಾರ ಅಂದ್ರೆ ಹ್ಞೂ ನಂಗಾರ.
ಮೆಟ್ಲ ಹೊಡಿತಾಳ.
ಇದು ಯಾಕ?
ಹಾ.
ಏ ಅಣ್ಣ ಕೊಡ್ರ, ಪ್ರೀತಿ ಅಲ್ಲದು ಬೂಟ್ ಬೇರೆ ಐತಿದೇನೋ. ಇದ್ಯಾಕೆ ಚಪ್ಪಲಿ ಬಡಿಸ್ಕೊಳ್ಳೋದು?
ಆಕೆ ಏನ್ ಜೋರ್ ಬಡಿತಾಳ ಅಲ್ಲೇ?
ಹಾ.
ಸುಮ್ಮನೆ ಬಂದಿಟ್ಟು ಮುಟ್ತಾಳಪ್ಪ.
ಮಗನ 2 ದಿವ್ಸ ದವಾಖಾನೆಗೆ ಬಡಿತಾಳಕಿ.
ಸುಮ್ಮ ಸುಮ್ಮನೆ ಬಡಂಗೆ ಇಲ್ಲಲ್ಲಿ.
ಹ್ಮ್.
ಅವ್ರ ಅಪ್ಪನ ಸಂಬಂಧ ಬಡಿತಾಳ ಪಾಪಕ್ಕಿ.
ಹೌದಾ?
ಆಕಿ ಗುಣ ನಂಗೆ ಗೊತ್ತು. ಏ ಬಂದಳಲೇ.
ಬಂದ.
ಒಂಟಿ ಒಂಟಿಯಾಗಿರುವುದು, ಒಂಟಿ ಒಂಟಿಯಾಗಿರುವುದು bore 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 bore.
ನೀರು ನೀರು ನಿಂದಿವಕ್ ನೀರು ನೀರು, ಮ್ಯಾಗೂ ನೀರು ಕೆಳಗೂ ನೀರು, ನೀರು ನೀರು ಅನ್ಬೇಕು ನೀವು.
ಏನಂತ ನಿಮ್ಮ ಮಗ ಬರೀ ನೀರು ನೀರು ಅಂತಾನಲ್ಲ, ಯಾಕ?
ಆಹಾ, ನೀವಿಬ್ರು ಲವ್ ಮಾಡ್ತಿರ್ತೀರಿ, ಮಾತಾಡಿ ಗಂಟ್ಲ ಆರಿರ್ತೈತಿ.
ಹಾ. ಹಾ.
ಅವಾಗ ನೀರ್ ಅಂತಿಲ್ಲ, ಅದಕ್ಕ ನೀರು ನೀರು.
ಹಾ. ಕುದಿಸಿ ಆರಿಸಿ ಸೋಸಿ ತೊಂಬ.
ಹಾ ಹಾ.
ಐ ಮಲ್ಯ, ಇಲ್ಲದೆ ಮಲ್ಯ, ಇಲ್ಲದೆ ಮಲ್ಯ, ಇಲ್ಲದೆ ಮಲ್ಯ, ಎಲ್ಲದಿ ಮಲ್ಯ.
ಮಲ್ಯ ಸತ್ತ.
ಸಾಯಿಲ್ ಬಿಡಕ.
ಬರೇ ಸಂಘ ತುಂಬಿ ತುಂಬಿ ಸತ್ತ.
ಹಾ, ಇನ್ನೇನಿದ್ರು ಎಲ್ಲದಿ ಪಿಂಕಿ, ಎಲ್ಲದಿ ಡಾಂಕಿ.
ಆಹಾ. ಏ ನಿಮ್ಮವನ ಡಾಂಕಿ ಇಲ್ಲ, ಪಿಂಕಿ ಆಟ ಮಗನ.
ಲೇ ಗಿಡ್ಡ ಮಲ್ಯ, ಬಾ ಅಂತ ಹೇಳಿ ಕಳ್ಸಿದ್ದೆ ಅಂತ ಯಾಕಲೆ?
ಆಕಿ ನಿಮ್ ತಂಗಿ ಹೋದಿಲ್ಲ.
ಕಾಸ ನನ್ ತಂಗಿನ ಆಕಿ.
ಮತ್ ನಿನಗೆ ಲೇ ಮಲ್ಯ ಅಂತಾಳಲ್ಲೇ.
ಅದ ನಮ್ಮ ಕಾಂತಾದಾಗ ಅತ್ತಂಗರು ಅಣ್ಣ ತಮ್ಮರಿಗೆ ಲೇ ಬಾಡ್ಯಾ ಲೇ ಬಸ್ಯ ಅನ್ನಂಗಿಲ್ಲ.
ಹ್ಮ್. ಹಾ. ಹಾ.
ಹಂಗದು ಆಕಿ ನಂಗೆ ಬೈದಿಲ್ಲ.
ಹಾ.
ಹಾ, ಪ್ರೀತಿಗೆ.
ಪ್ರೀತಿ ನಿನಗ್ ಬೈದಾಳ, ಬೈಲ್ ತಗೊಂಗಾರ ಹಿಡಿತೈತಿ.
ಮತ್ತೆ
ಅಲಲಲಲಲಲಲಲ, ಈ ಪಿಂಡ್ರಿ ಮಗ ನಿಲ್ಲದನಲ್ಲಪ್ಪ.
ಪಿಂಡ್ರಿ ಮಗ ಅಂತಾಳಲ್ಲಿ.
ಹಣ ಬರ್ರ ಪಿಂಡ್ರಿ ಮಗ ಅನ್ಸ್ಕೊಂಡ್ ಪ್ರೀತಿ ಮಾಡ್ದ.
ಏನ್ ಮಾಡಕ್ಕಾಗಲ್ಲ, ಅನಿಸ್ಕೊಳ್ಳೇಬೇಕು.
ಅಲ್ಲಿ ಬಿಡ.
ಮತ್ತೆ ಅವನ್ ನಿನ್ ಜೊತೆ ಏನೋ ಮಾತಾಡ್ಬೇಕಂತ ಮಾತಾಡ್ತಿ?
ಏನ್ ಮಾತಾಡ್ತಾನ ಜಲ್ದಿ ಮಾತಾಡಕ್ ಹೇಳಲ್ಲ ಬೇವರ್ಸಿಗ.
ಬೇಬರ್ಸಿ ಅಂತ ಹೇಳಲ್ಲಿ
ಪ್ರೀತಿಗೆ
120 ಕೊಟ್ಟ ನೀನ ಕುಂಡ್ರಸಲ್ಲಿ ಅವರಿಗೆ.
ಅಣ್ಣ, ಅವ್ರ ಅನುಭವದ ಮಾತು ನಿನಗೆ ಹೇಳಾಕುತ್ತಾರ.
ಇದು ಪ್ರೀತಿಗೆ ಅಲ್ಲಿ ಬಿಡು.
ಪ್ರೀತಿಗೆ ಮಾತಾಡ್ತಿ ದೋಸ್ತ?
ಓ
ಹಾ
ಅಕ್ಕಿ ನಿನ್ ಜೊತೆ ಮಾತಾಡಕ ರೆಡಿ ಅದಾಳ.
ಹಾ
ನಾ ಇಲ್ಲೇ ಹೋಗಿ ಬರ್ತೀನಿ. ಬಾಯ್.
ಎಲ್ಲಂಟ್ಲೆ
ಸರ್ಕಾರದ ದವಾಖಾನಿಗೆ ಹೋಗಿ ಬರ್ತೀನಿ.
ಯಾಕ
ಗಂಡ ನರನ್ನ ತೆಗೆಸ್ಕೊಂಡ್ ಬರ್ತೀನಿ. ಯಾಕೆ ನನಗೆ
ಮೊನ್ನೆ ಬಜಾಜ್ ಫೈನಾನ್ಸ್ದವ್ರು ಬಂದು ಓದಿದಿಲ್ಲ ನಿಂದ
ಒಯ್ದಿದ್ರು, ಅದೇನಾತನ ವಾಪಸ್ ತಂದು ಕೊಟ್ಟು ಹೋದ್ರ ಮತ್ತೆ.
ಫೇಲ್ ಆಗಿರ್ಬೇಕ ದೋಸ್ತ.
ಇಲ್ಲ ಇಲ್ಲ, ಫೇಲ್ ಆಗಿಲ್ಲ.
ಹಾ
ಕಂತು ನಾವು ಜಾಸ್ತಿ ತುಂಬಿದ್ದೀವಂತ ಅದ್ರ ಸಂಬಂಧ.
ಕಂತು ಜಾಸ್ತಿ ತುಂಬಿದ್ ತಗೊಂಡೋಗಿದ್ರ
ಈಗದು ಇದ್ರೂ ಉಪಯೋಗ ಇಲ್ಲ ಬಿಡೋ ಮರಿ.
ಯಾಕ?
ಇದನ್ನಂಕರ್ ನಿನಗ ದಾನ ಮಾಡಿಬಿಟ್ಟೆ. ಮತ್ ನನ್ನ ಹಣೆ ಬರೇನೆ ಹೋಗುದ?
ಹೋಗ್ಬಾರ್ದು ದೋಸ್ತ. ಆಕೇನ್ರ ಮೆಟ್ಟ ಮೆಟ್ಲೆ ಹೊಡ್ಯಾಕತ್ತಾರ ಬಿಡ್ಸಾರ ಯಾರು ಇಲ್ಲ.
ಏ ಆಕೆ ಯಾಕೆ ಬಡಿತಾಳ? ಹಾ, ಪ್ರೀತಿಗೆ.
ಇವ್ರೆ ನನ್ನ ಸಂಬಂಧ ಬಂದ್ ಕೂತಾರಲ್ಲಿ.
ಅವ್ರವ್ರ ಮಾತು ಅವ್ರವ್ರ ಡೈಲಾಗ್ ಕಲ್ತ್ ಕುಂತಾರ ಅವ್ರು.
ಆದ್ರೂ ನೀರಪ್ಪ ಬೇಕ ಎಲ್ಲದಕ್ಕೂ ಬಾ.
ನಾ ಇರಬೇಕು ಎಲ್ಲದಕ್ಕೂ, ಫಸ್ಟ್ ನೈಟಿಗೂ.
ನೀನೇನು ಮನುಷ್ಯ ಅಂದಿ ಕರೆಯಾಕತ್ತಿ ನಾನು? ಬಾ, ಆದ್ರೆ ಬಾಗಲ್ದಾಗ ಕೊಂಡಿರ್ಬೇಕು ನೀನು. ಒಂದು ಬಾಳೆಹಣ್ಣು ಒಂದು ಸೇವನು ಕೊಡ್ತೀನಿ, ಸುಮ್ಮ ತಿನ್ಕೋತ ಕೂತ್ ಬಿಡು.
ಕತಿ ಬರಕ್ ನೆಟ್
ಹಾ, 1 GB net ಹಾಕ್ತೀನಿ, ನಿನಗೆ ಯಾವ ವಿಡಿಯೋ ಬೇಕಲ್ಲ ನೋಡ್ಕೋತ ಕೂತ್ ಬಿಡು.
ಕೊಡ.
ನಿನಗೇನು ಪ್ಯಾಂಟ ವಜ್ಜಾಗಿತ್ತು, ಅದೇನು ಸಡ್ಲಾಗಿತ್ತು?
ಪ್ಯಾಂಟ್ ಕರೆಕ್ಟ್ ಐತಿ, ಯಾಕೋ ಡಬಲ್ ಸ್ಟ್ಯಾಂಡ್ ಬೀಳವಲ್ದು, ಬರೇ ಸಿಂಗಲ್ ಸ್ಟ್ಯಾಂಡ್.
ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾನು ವೆಲ್ಡಿಂಗ್ ಹೊಡಿಸಿ ನಿಂದಿರ್ತೀನಿ ಅದನ್ನ. ಸುಮ್ಮನಿದ್ರು ನಗು, ನಿನ್ನ ಜೀವನದಾಗ ಒಂದು ಸಲ ನಗು, ನಿನ್ನ ಸಂಘ ನಾ ಕಟ್ತೀನಿ ನಗು.
ಆಗಲ್ಲ ದೋಸ್ತ, ನಾ ಅದಕ್ಕೆ ಅಳ ಕುಂತಿಲ್ಲೋ, ಮುಂದೆ ನಿನ್ನ ಪರಿಸ್ಥಿತಿ ನೆನೆಸ್ಕೊಂಡು ಅಳು ಬರಕತ್ತೈತಿ ನನಗೆ.
ಏ ಮಗನೇ, ನಾನು ಹಾಕೋತ ಇರ್ತೀನಿ.
ಹೌದಾ?
ಅವನಂದ್ರೆ ನೀ ಯಾರ ನಾನಿಲ್ಲ ನಿನ್ನ
ಜಲ್ದಿ ಹೇಳಲೇ ಬಾಡ್ಕೋ.
ಪಾಡ್ಕೋ ಅಂತಳಲ್ಲಿ.
ಚಪ್ಪಲ್ಯಾರು ಹೊಡ್ರಿ ಮಗನ ಬಂದು.
ಯಾಕ
ನನ್ನ ಮ್ಯಾಗ ನಂಬಿಕೆ ಬೇಡ ಪಾಪ, ಅವ್ರ ಮ್ಯಾಗ ನಂಬಿಕೆ ಇಡು.
ನನಗೇನು ಗೊತ್ತು, ರೊಟ್ಟಿ ಎಲ್ಲ ಅನ್ಸ್ಕೊಂಡಂತೇಳಿ.
ಅನುಭವ
ಆದ್ರೂ ನೀರು ಯಾರ ನಾನಿಲ್ಲ
ಅಡಿ
ನೀನು ಧಾರಾವಾಹಿಗತ್ಲೆ ಜಗ ಬೇಡ, ಪಟ್ಟ ಹೇಳು.
ನಿನ್ನ P P P P P P P
ಹ್ಮ್
ಪ್ರೀತಿ ಮಾಡ್ತಾನಂತ
P ಜೈಲ್ಮಾನ್ ಜೈಲ್ಮಾನ್ ಬಂದ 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 ಆಲ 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 ಹಿಂಗೆ ಗುಜ್ಜಾಕತ್ತೀವ ನಿಮ್ಮ ಅವನ.
ದೋಸ್ತ. ನಿನ್ನ ಹಾಲ್ಟ್ ಏನಾದ್ರೂ ಹೊರಗೆ ಬುಜಕ್ಕನ ಬಂತಂದ್ರೆ
ಅಪ್ಪಾಜಿ ಹಾರ್ಟು ಇಲ್ಲಿ ಇರ್ತೈತಿ, ಬಗಲಾಗಿರಂಗಿಲ್ಲ ಮಗನ.
ಏ
ಸಿಕ್ಕಿ ಸಿಕ್ಕಲ್ಲಿ ಗೊತ್ತಾರೆ.
ಅಲ್ಲ, ಅವ ಕರೆ ಕರೆ ನಾನು ಪ್ರೀತಿ ಮಾಡ್ತಾನಂತ.
ಯವ್ವ ಗದಗಿನ ಗೊತ್ತಿಯವ್ವ, ನೀ ಸ್ವಲ್ಪ ದೂರ ಇರು, ಹೇಳ್ತೀನಿ ನಾನು.
ಎಲ್ಲಿ?
ಈಗ ಇದು ನಿಂದು, ಇದು ನಂದು, ಅದು ಅವಂದು.
ಹಾ ಹಾ.
ಇದು ಹೆಗಡೆ ಮಾಲಕಂದು ಅಲ್ಲ, ಕೇಳಲ್ಲ ಒಂದದು.
ಎಲ್ಲ ಒಂದ. ನೀ ಇದನ್ನ ದಾಟಿ ಬರಂಗಿಲ್ಲ, ಬಂದಿ ನಿಮ್ಮ ಮೌನ ಆಣೆಗೈತಿ.
ಅಲ್ಲ,
ಇನ್ನೊಂದೆರಡು ಜಾಸ್ತಿ ಹಾಕಲಿ.
ನನ್ನ ವಿಷಯ ಎಲ್ಲ ಗೊತ್ತಿದ್ರು ನನ್ನ ಪ್ರೀತಿ ಮಾಡ್ತಾನಂತ.
ಎಲ್ಲ ಗೊತ್ತಿರ್ಲಿ, ಎಲ್ಲ ಗೊತ್ತಿರ್ಲಿ.
ಇದೆಲ್ಲಿ ವಿಷಯ ಗೊತ್ತಿರೋದು ಅವಂದ.
ಏ ಅವ್ರ ಅಪ್ಪಂದ. ಮತ್ತೆ ನೀವು ಅಲ್ಲಂದಿ ಪಾಪದ ಉರ್ಲ ಹಾಕೊಂತೈತಲ್ಲ.
ಬೇಡ, ಅವನಿಗೆ ಉರ್ಲಾಕೋಬೇಡ ಅಂತ ಹೇಳು. ಸಿಗಬಾರ್ದು ಸಿಕ್ಕಬಟ್ಟತಿ ನನಗ.
ಗೊತ್ತವ್ವ, ನೀ ಮೊದಲ ಬರಿಗೆಟ್ಟಿ ಅಂತ.
ಬರ್ಗೆ ಏನ್ ಮಾಡ್ಬೇಕಪ್ಪ, ನಾ ಮದುವೆ ಆಗ್ತೀನಿ ಆಗ್ತೀನಿ ಅಂದ್ರೆ ಯಾವ ಗಂಡ ಬಂದು ನನ್ನ ಮುಂದೆ ನಿಂದ್ರಾಕತ್ತ ಇರಲಿಲ್ಲ.
ಅವ್ರ ಕಣ್ಣಿಗೆ ನೀ ರತ್ನ ಪಕ್ಷಿ ಕಣ್ಣಂಗ್ ಕಾಣಾಕ್ ಕುಂತಿ, ಅದಕ್ಕ ಮನಸ್ಸು ಮಾಡವಲ್ರ ಅವ್ರು.
ಹಂಗ
ಬಂದೇ ತವನವನು ಹೊಸ ಕೌಜಿಗ ಎದುರುಗೊಂಡು ಹಿಡಿದ ಯಾವಾಗ
ಏಯ್ ನಿಮ್ಮವನು
ತಡನ ಮಾಡೋದಿಲ್ಲ, ದೌಡ ತಿರುತ್ತೀನಿ.
ಎಲ್ಲ ಮಾತಾಡಿದೆ, ಇನ್ನು ಒಂದೇ ಒಂದು ಹೆಲ್ಪ್ ಮಾಡು.
ದೂರ. ಕೇಳು ಕೇಳು, ನಿನ್ನ ಸಲುವಾಗಿ ನನ್ನ ಹೃದಯವನ್ನು ಕಿತ್ತಿ ನಿನ್ನ ಬಲಗೈಯಲ್ಲಿ ಬಲಗೈಯಲ್ಲೇ ಇರ್ಲಿ.
ನೀ ಹಿಂಬ್ರಿಕಿ ಹುಟ್ಟೇನ?
ಯಾಕ
ಎಡಗೈ ಯಾವ್ದು ಬಲಗೈ ಯಾವ್ದು ಗೊತ್ತಿಲ್ಲ ನಿನಗ. ಏ ನಿಮ್ಮವನ ದೋಸ್ತ, ಒಂದೇ ಒಂದು ಸಲ ನಿಮ್ಮ ತಂಗಿನ ಮುಟ್ಲೆ.
ಒಂದೇ ಸಲ ತಂಗಿನ ದೋಸ್ತ, ಎಂತ ಮಾತು ಕೇಳಿದು ನನಗ ಇವರಿಗೆ ಬೇಕಾಗತ್ತದ.
ಆ ಯಾಕ?
ನೀ ಅಕ್ಕಿನ ಮದುವೆ ಆಗ, ಆಕಿ ನಿನ್ನ ಮದುವೆ ಆಗ, ಆಕಿದೆಲ್ಲ ನಿಂದ ನೀನ ಮಟ್ಟ ಮಟ್ಟ.
ಇವ್ರೇನು ಮೆಟ್ಟ ಮೆಟ್ಟ ಅನ್ನಕತ್ತಾರ?
ಏ ಅವರು jatre ಬರೋ ಮುಂದೆ ಹೊಸರು ಚಪ್ಪಲ್ ಕಳ್ಕೊಂಡ್ ಬಂದಾರಂತ,
ಏ ಪಾಪ ಇನ್ನೂ ತಗೊಂಡಿಲ್ಲ.
ಅವ್ರು ಹೊರಗೆ ಹೋಗ್ತು ಅಂತಾರ, ನೀನ ಮಟ್ಟ ಮಟ್ಟ.
ಹ ಏ ನಿಮ್ಮ ಮಾತು ಕೇಳಲ್ಲ, ನಮ್ ದೋಸ್ತರ ಮಾತ ಕೇಳಲ್ಲ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ್ಲ? ಹೂವಿಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ಬಾಬಾರ ಇಲ್ಲಿ ಯಾರಿಲ್ಲ, ಬಾಬಾರ ಇಲ್ಲಿ ಯಾರಿಲ್ಲ, ನಾನೇ ನಿನ್ನಲ್ಲ. ಈ ವೇಷ ನೋಡಬೇಡ ಅಮ್ಮಯ್ಯ. ತಡೆ ದೋಸ್ತಕ್ಕೆ ಡೈಲಾಗ್ ಬರ್ತಾವ. ಬಿಡ್ರು ಇವಳ ಕೈ ನಾನು ಹೇಳಿ ನಡೀವಿ. ನೀನು ನಿಮ್ಮ ಅಪ್ಪನ ಒಪ್ಪಿಸು, ನಮ್ಮ ಅಪ್ಪನ ಒಪ್ಪಿಸ್ತೀನಿ, ಮದುವೆ ಫಿಕ್ಸ.
ಐ ಯಾರ್ದ ಪ್ರೋಗ್ರಾಮ್ ಫಿಕ್ಸ್ ಆಗೈತಿ?
ನಾನೇವ ಪ್ರೋಗ್ರಾಮ್ ಅಲ್ಲಿ ಮದುವೆ ಫಿಕ್ಸ್ ಆಗೈತಿ.
ಮದ್ವೆ ಮಸ್ತ್ ಮಾಡ್ತಾಳ ತಡಿ ಮದ್ವಿ.
ಬಿಡೋ ಇವಳ ಕೈನ.
ಟಾಟಾ ಬಾಯ್ ಬಾಯ್. ಗಯಾ ಗಯಾ.
ವಜ್ರ ಮನಿ ಬಂದಾನ
ಪಿಂಕಿ ಜಾಲೆ ಜಾಲೆ.
ಪಕ್ಕ ಖಾಲಿ ಖಾಲಿ. ಅವ್ವ ತಾಯಿ ಹೇಡಂಬಿ,
ಐ ಮಗನ, ನನ್ನ ಮಗಳು ಸುಂದರವಾದ ಗೋಡಂಬಿ.
ಯಾ ಗೋಡಂಬಿ ಅವ್ ನಿಮ್ಮ ಅವನು ಸಣ್ಣದೊಂದು ಎಮ್ಮಿ ಮಣಕಾಗಳಕ್ಕೆ ಗೋಡಂಬಿ ಸರಿಯಾಗಿ ನಿಮ್ಮವ್ರು ಜೇಸಿ ಹುಟ್ಟಿದ್ದ ಮಗನ. ತಗೋ ಯವ್ವ.
ಜೋರು ಬಡಿಬಾಡವ್ವ, ಸಿಕ್ಕ ಸಿಕ್ಕಲ್ಲಿ ಅಡ್ಡಾಡಿ ಬರೀ ಅದಕ್ಕೆ ಹಾದ್ರಿಗಿತ್ತಿ ಮುಳ್ಳ ಚುಚ್ಚಾವ. ನೀ ಹೆಂಗ ಬಡಿತಿಲ್ಲ ಹಂಗ ಒಳಗ ಹೋಗಕ್ರೆ ಹೊರಗೆ ಬರಂಗಿಲ್ಲವ. ಸಾವಕಾಶ ಮುಟ್ಟಬೇಕಂತ ತಗೋಯವ್ವ.
ಮುಟ್ಬ್ಯಾಡ ಮುಟ್ಬ್ಯಾಡ ಅಂದ್ರ ಮುಟ್ತೀರೇನಲ್ಲ?
ಅದು ಏನಂತಂದ್ರ ಹೆಗಡೆ ಮಾಲಕ ಕುಂತು ನಮಗೇನು ಬೋಧನೆ ಹೇಳ್ತಾನಲ್ಲ, ಹಂಗ ಬ್ಯಾಸರ ಆದ ಕೂಡಲೇ ಬಂದು ನೀನು ಮುಟ್ಟಿ ಬಿಡ್ತೀವಿ ನಾವು. ಚಪ್ಪಲಿ ಬಿಡಿಸ್ಕೋಬೇಕಲ್ಲ.
ಎಷ್ಟು ಉಪ್ಪೆ ತೆಪ್ಪೆ ಮಾತಾಡ್ತಿಲೇ ಮಗನ.
ಪ್ರೋಗ್ರಾಮ್ ಮುಗೀತಾ?
ಯವ್ವ, ಗದ್ದಲ ಗಲಾಟೆ ಮಾಡ್ಬೇಡವ ಯವ್ವ, ಸೈಲೆಂಟ್ ಆಗಿ.
ಶಾಂತಳಾಗು, ಶಾಂತಳಾಗು, ಶಾಂತಳಾಗು.
ಏ ಬಾ, ಇಲ್ಲೊಂದು ಶಾಂತಿ ಮಾಡೋಣ.
ಏ ನಾ ಶಾಂತದಿನಿ, ನಾ ಶಾಂತದಿನ ನಿಮ್ಮವ್ರೇ.
ಕಂಬ ಅದನ್ನ ಹೇಳ್ತೀನಿ. ಹಾ,
ಏ ನಾ ಶಾಂತ ಅದೀನ್ರೋ ಮಕ್ಕಳ್ಯ, ನನ್ನ ಯಾಕೆ ಶಾಂತ ಮಾಡ್ತೇವ ನೀನು? ಕಕ್ಕ ಮ್ಯಾಗ ಐತಿ ಚಪ್ ಚಪ್ಪಲ ಬಡ್ದು ಶಾಂತ ಆಗಂತೆ ಮಗನ.
ಅವ್ರ ಮನೆ ಪದ್ಧತಿ ಐತಿ, ನಾ ಏನ್ ಮಾಡ್ಲಿ?
ಹೌದು, ಶಿವಮೊಗ್ಗ ಮ್ಯಾಗಿದ್ದು ಚಾಮುಂಡೇಶ್ವರಿ ಹೋದ್ರ ಅಲ್ಬೇಡ ಅವನು ಕಾಂತಾರ ಪಿಕ್ಚರ್ ನಾನು ಕ್ವಾಣಿಗ ಯಾರು ಅಕ್ಕ ಇಲ್ಲೇದೇನಿ ನಾ ನೋಡಿಲ್ಲಕ್ಕ, ಇಲ್ಲ ನಂಗೆ ಅಂತಿದ್ದಿಲ್ಲಕ್ಕ.
ಒತ್ತಡ ತಗ.
ನಾವು
ಅಪ್ಪ, ಯಾಕಪ್ಪ ಏನಾಯ್ತು?
ಅವ್ವ,
ಸುದ್ದಿ ಗೊತ್ತಿಲ್ಲಲ್ಲ, ಇಲ್ಲಿ ಮುದೋ ಬಸ್ ಸ್ಟ್ಯಾಂಡ್ ನಿಮ್ಮ ಅಪ್ಪನ ಚಪ್ ಚಪ್ಪಲಿ ಬಡ್ದ್ರಪ್ಪ.
ಬರೋದ್ ಲೇಟ್ ಅಂತೇವ. ರಾತ್ರಿ ತಟ್ಟ ಎತ್ತಿತ್ತಂತಲ್ಲ, ಯಾರ ಮುಕ್ಕೊಂಡಿದ್ರು ಚಾದರ್ ಜಗ್ಗಿನವ, ಹೆಣ್ಮಕ್ಳಿದ್ರು ಚಪ್ಪಲ್ ಮಟ್ಟ ಹೊಡೆದ್ರವ.
ಬಡ್ಸ್ಕೊಂಡವ ನೀನು, ತಾವ ಯಾಕಂತ ಕುಂತಾನ?
ದಂಡೆ ತಿಂದಿವ ತಂಡಿ ಚುರು ಚುರು ಅನ್ನಕತ್ತೈತಿ, ಯಾರಿಗೆ ಹೇಳಿ ತಿಂಡೆ ಚಾಯ್ ಅನ್ನಕತ್ತೈತಿ.
ಯಾಕ ಯಾಕನಾಗತೈತಿ? ಅದು ಆಗೈತಿ.
ಏ ಮಕ್ಕಳೇ,
ಈ ಮಗ ನಾಯವ ಹಗಲೊತ್ನಾಗ ಚಂದ ಮಮ್ಮ ಕಾಣ್ತಾನಂತ ಹುಡುಕಾಕತ್ತ ನೀ ಮಗ.
ಹಾ
ಪಿಂಕಿ, ಚಂದ ಮಮ್ಮ ಕಣ್ಣ
ಗ್ರಹಣ ಬಿಡಿಸಿದ್ರಲ್ಲಪ್ಪ ಮಕ್ಕಳ್ಯ.
Pinky, colour colour watch colour ನಕ್ಷತ್ರಗಳು ಕಂಡುವ.
ಹೂ ನಿಮ್ಮ ಮೌನ, ನೀ ದೋಸ್ತಲ್ಲೇ ದುಶ್ಮನನ ಮಗ ನೀನು. ಅವನಿ
ಅಪ್ಪ, ನನ್ನ ಮದುವೆಯಾಗುವ ಪ್ರಾಣಕಾಂತ ಎಲ್ಲಿರುವನಪ್ಪ?
ಅವ್ವ
ಸತ್ತವನು ಅವನು
ಅಲ್ಲಿ ಯಾಕೆ ಹುಡುಕಾಡ್ತೇವ? ಇಲ್ಲ ಐತ್ ನೋಡು ಬಗ್ಗ ಪಕ್ಷಿ.
ನೀನಾನ
ಮಗ ನಿಂದ ತುರ್ರಕ್ಕೆ.
ಹಿಂಗ ತುರ್ರಕ ಹಿಂಗ ತುರ್ರಕ.
ಸಣ್ಣ ಮಗ ಅಲ್ಲ ಅಲ್ಲಿ ಅವು.
ಹೋಗ ದೊಡ್ಡ ಹುಡುಕಾಡ್ಕೊಂಬರೋ ಮಗನ.
ಪ್ರೀತಿ ಮಾಡೋಣ ಬನ್ನಿ.
ಅವಾಗ ನನ್ನ ಬಿಡು, ನನ್ನ ಬಿಡು, ನನ್ನ ಬಿಡು, ನನ್ನ ಬಿಡು. ಸಲಹೆ ಬರಬೇಡ, ನೀ ನಮ್ಮ ಅವ್ವ ಇದ್ದಂಗ.
ಎಂತ ಮಾತಾಡಿದಿಲ್ಲ ನೀನು?
ಯಾಕ?
ನಿನ್ನ ಸಲುವಾಗಿ ನನ್ನ ಸಂಸಾರ.
ಚಪ್ಪಲ್ ಹೋಗಿತ್ತಿ ನಿಮ್ಮ ಅವ್ವ. ಇಲ್ಲೇ ಹರಿದು ಹನ್ನೆರಡಾಗೈತಿ, ಸಂಸ್ಕಾರ ಕೊಂಟಾರ ಮಗ.
ಪ್ರಾಣೇಶ, ಅವನಲ್ಲ, ನೀನೇ ನನ್ನ ಪ್ರಾಣಕಾಂತ.
ಅಲ್ಲಿ ಗಂಗಾವತಿ ಅದ ನಾನು. ಅವನ ಮನೆ ಮಗಲು ಬಾಡಿಗೆ ಇರ್ಬೇಕು ಇವ.
ಇಲ್ಲಿ ಬೇಡ, ನಮ್ಮ ಅರಮನೆಗೆ ತೆರಳೋಣ ಬನ್ನಿ.
ಇಲ್ಲೇ 20-20 ಮುಗಿಸಿ ಮನೆಗೆ ಹೋಗಿ ಟೆಸ್ಟ್ ಚಾಲೂ ಮಾಡಕ್ಕಿಲ್ಲ ಯಾವ ಆ ನಿನ್ನ ಚೊಚ್ಚಲ ಮಗ ಇದ್ದಂಗ.
ಹಾ, ಮತ್ತೆ ನೀವು ಅವನ ಬಚ್ಚಲ್ದಾಗ ಒಗದಿಯಲ್ಲ.
ನನ್ನ ಕೈ ಬಿಡು ಮಮ್ಮಿ, ಮುಜೆ ಛೋಡ್ ದೆ ಮೇರಿ ಮಾ.
ಕೈಕು ಬೇಟ.
ಏ ಚಲ್ಬೇಡ ಉಪ್ಪರ.
ಅಪ್ಪ, ಯಾಕ ನನಗೆ ಹೊಟ್ಟೆ ಬಾಳ ಹಸಿ ಆಕತ್ತಪ್ಪ.
ಅವ್ವ, ನನಗ ಹಸಿಯಾಕತ್ತ ದಯವ, ಏನ್ ಮಾಡೋದು ನಾವು?
ಥೂ ನಿಮ್ಮವ್ರ 10 ಮಂದಿ ತಿನ್ನೋದು ಇಬ್ರ ತಿಂತಿರಲ್ಲ ನಿಮ್ಮವ್ರು ನೀವು.
ಅಪ್ಪ,
ನಾವು ಹಿಂಗಂದ ಅಂದ ನಮ್ಗೆ ಊಟ ಹೋಗಲ್ಲ ಹೋಗ ಅವನು.
ಈ ಪಿಂಕ್ ಯಾಕ ಇವತ್ತು ಬಾಳ ಮಾತಾಡಕತ್ತಾನಪ್ಪ?
ಹೌದೇವ,
ಇನ್ನೊಂದ್ಸರಿ ನನ್ನ ಮನೆಗೆ ಕೈ ಸಿಗಲಪ್ಪ, ಬರಬ್ಬರಿ ವಿಚಾರಿಸ್ಕೊತೀನಪ್ಪ.
ಸಿಗಲೇವ, ಅಷ್ಟ ಮಾಡ್ಯವ.
ವರ್ಮ, ರಾಜ ರಾಜ ವರ್ಮ, ಚೆಲುವೆ, ನನ್ನ ಚೆಲುವೆ.
ಜಲ್ದಿ ಹೇಳ ನಿಮ್ಮ ಅವನ ಉಸಿರು ಸಿಕ್ಕೊಂಡ್ರದ ಮಂಗ್ಯಾರ ಮಗನ.
ಬೆಂಕಿ, ಆದ್ರೆ ಇವತ್ತಿನ ಎರಡನೇ ಸಲ ಪ್ರೋಗ್ರಾಮ್ ಮಸ್ತ್ ಆತಲ್ಲೋ ಮಗನ.
ಆ ಮಾಡಿದ್ರಲ್ಲಪ್ಪ ಮಕ್ಕಳ್ರೆ.
ನನಗೆ ಬಹಳ ಖುಷಿ ಆತಪ್ಪ ಯಪ್ಪ, ಬಹಳ ಖುಷಿ ಆತು. ಉಲ್ಲಲ್ಲ ಉಲ್ಲಲ್ಲ ನಿಮ್ಮ ದೂರ ಐತಿ.
ಆಹಾ,
ಆ.
ಎಂತ ಮಗಳನ್ನ ಹಡ್ದೆಯೋ ಬೋಸುಡಿ ಮಗನ. ಇಂಥ ಮಗಳ ಹಡಿಬಾರ್ದು ಒಂದೆರಡು ಹಂದಿರ ಹಡಿಬೇಕಿಲ್ಲೋ ನಿಮ್ಮ ಅವನ. ಊರ ಸ್ವಚ್ಛ ಮಾಡ್ತಿದ್ವು ಅವ. ಮುಟ್ಟಿದ್ರೆ ಮೆಟ್ಟ ಮೆಟ್ಲೆ ಹೊಡಿತಾಳಲ್ಲೋ ಕಬ್ರಿಗಡಿ ನನ್ನ ಮಗನ. ನಿಮ್ಮ ಸಮಾನ ವಯಸ್ಸಿನ ಹುಡುಗರೆಲ್ಲ ಊರು ಬಿಡತ್ತವ ಮಕ್ಕಳ್ರೆ.
ಅವರೆಲ್ಲ ಬಿಡಕತ್ತಾರ ಮಗನ, ನೀವ್ ಯಾಕೆ ಬಿಡುವಲ್ಲ ಅಂತ ವಿಚಾರ ಮಾಡಕತ್ತೀನ ನಾ.
ನಿಮ್ಮನ್ನ ಊರು ಬಿಡಿಸಿ ನಂದೇನು 19 ಕಿಲೋಮೀಟರ್ ನಡುವೆ ನಡ್ಕೋತ ಹೋಗ್ಬಿಡ್ತಾನ.
ಆದ್ರೆ ಇವತ್ತು ಬಹಳ ಖುಷಿ ಆತಲ್ಲ ಬೆಂಕಿ, ಬಹಳ ಖುಷಿ ಆತು. ಜಲ ಜಲ.
ಯಾರ ಮನೆ ಬಡ್ದ್ರ ಮಂಗ್ಯಾನ ಮಕ್ಕಳ ಏನಾದ್ರೂ ಶುರು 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 ಅನ್ನಕತ್ತೈತಿ. ಸಿಗಲಿ ಮಗ ಮಲ್ಯ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ.